ನೀವು ಎಲ್ಲಂದ್ರಲ್ಲಿ ಕರಿದ ತಿಂಡಿಗಳನ್ನ ಖರೀದಿಸ್ತಿದ್ದೀರಾ? ಹಾಗಿದ್ರೆ ಹುಷಾರಾಗಿರಿ. ಯಾಕಂದ್ರೆ ಕುರುಕಲು ತಿಂಡಿಗಳ ತಯಾರಿಕೆ ಬಗ್ಗೆ ಆರೋಗ್ಯ ಇಲಾಖೆ ಪ್ರಶ್ನೆಗಳನ್ನ ಎತ್ತಿದ್ದು ಪರಿಶೀಲನೆಗೆ ಮುಂದಾಗಿದೆ. ಕರಿದ ಪದಾರ್ಥಗಳನ್ನ ತಿನ್ನೋ ಮುನ್ನ ಹುಷಾರ್. ಕುರುಕಲು ತಿಂಡಿಗಳಲ್ಲಿ ಕಳಪೆ ಅಡುಗೆ ಎಣ್ಣೆ ಬಳಕೆ. ಕರಿದ ತಿಂಡಿಗಳಿಗೆ ಅಡುಗೆ ಎಣ್ಣೆ ಬೇಕೇ ಬೇಕು. ಅದರಲ್ಲೂ ಬಜ್ಜಿ, ಬೋಂಡಾ, ಕಬಾಬ್ನಂತಹ ತಿನಿಸುಗಳನ್ನ ಜನ ಹೆಚ್ಚಾಗಿ ಸೇವಿಸ್ತಾರೆ. ಆದ್ರೆ ಇನ್ಮುಂದೆ ಇವುಗಳನ್ನೆಲ್ಲ ತಿನ್ನೋಕ್ಕೂ ಮುಂಚೆ ಯೋಚಿಸಲೇಬೇಕು. ಯಾಕಂದ್ರೆ ಬೆಂಗಳೂರಿನ ಅನೇಕ ಕಡೆಗಳಲ್ಲಿ ನೀವು ಸೇವಿಸುವ ತಿನಿಸುಗಳಿಗೆ ಬಳಸುವ ಅಡುಗೆ ಎಣ್ಣೆ ಸೇಫ್ ಅಲ್ಲ. ನಗರದಲ್ಲಿ ಐವತ್ತಕ್ಕೂ ಹೆಚ್ಚು ಕಡೆಗಳಲ್ಲಿ ಅಡುಗೆ ಎಣ್ಣೆ ಮರುಬಳಕೆ ಮಾಡಿರೋದು ಕಂಡುಬಂದಿದೆ.
ಟ್ರಾನ್ಸ್ ಫ್ಯಾಟ್ ಅಂತ ಹೇಳಿದ್ರೆ ಅದು ಒಳ್ಳೆಯ ಫ್ಯಾಟ್ ಅಲ್ಲ, ಹಾನಿಕಾರಿಯಾದಂಥ ಫ್ಯಾಟ್ ಅದು. ಅದು ಟೂ ಪರ್ಸೆಂಟ್ ಮೇಲೆ ಇರಬಾರ್ದು. ಸೊ ನಾವು ಅವ್ರಿಗೆಲ್ರಿಗೂ ಈಗ ನಾವು ಕರೆದು ಸಂವಾದ ಮಾಡಿ ಹೇಳಿದ್ದೀವಿ, ನಾವು ಮುಂದಿನ ತಿಂಗಳಿಂದ ನಿಮ್ಮ ಎಲ್ಲರ ಎಲ್ಲರ ಒಂದು ಮಾದರಿಗಳನ್ನು ತಗೊಂಡು ನಾವು ಪರೀಕ್ಷೆ ಮಾಡ್ತೀವಿ. ಯಾರಾದರೂ ನಿಮ್ಮಲ್ಲಿ ಎರಡು ಪರ್ಸೆಂಟ್ಗಿಂತ ಹೆಚ್ಚಿರುವಂಥ ಎಣ್ಣೆಯನ್ನು ತಾವು ಮಾಡ್ತಾ ಇದ್ದೀರಾ ಅಂತ ಮಾರ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಮೇಲೆ ನಾವು ಕ್ರಮ ತಗೊಳ್ಬೇಕಾಗ್ತದೆ.
ಮರುಬಳಕೆ ಅಡುಗೆ ಎಣ್ಣೆಯಲ್ಲಿ ಟ್ರಾನ್ಸ್ ಫ್ಯಾಟ್ ಅಂಶ ಕಂಡುಬಂದಿದೆ. ಇದು ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಿದೆ. ಹಲವು ಬಾರಿ ಬಳಸಿದ ಎಣ್ಣೆಯಿಂದಾಗಿ ನ್ಯೂರೋಲಾಜಿಕಲ್ ಡಿಸಾರ್ಡರ್ ಆಗಲಿದೆ. ದೇಹದಲ್ಲಿ ನ್ಯೂರೋಟಾಕ್ಸಿನ್ ಹೆಚ್ಚಾಗುತ್ತೆ, ರಕ್ತ ಹೆಪ್ಪುಗಟ್ಟಲಿದೆ, ದೇಹದ ಉತ್ತಮ ಕೊಲೆಸ್ಟ್ರಾಲ್ ಕಡಿಮೆ ಮಾಡಲಿದೆ, ಹೃದಯಾಘಾತ, ಹೃದಯ ಸ್ತಂಭನವೂ ಸಂಭವಿಸುತ್ತೆ ಅಂತಾರೆ ವೈದ್ಯರು.
ನಮ್ಮ ಒಳ್ಳೆ ಕೊಲೆಸ್ಟ್ರಾಲ್ ಹೆಚ್ ಡಿ ಎಲ್ ಅಂತ ಏನು ಹೇಳ್ತೀವಿ, ಹೈ ಡೆನ್ಸಿಟಿ ಲಿಪಿಡ್ನ ಪ್ರಮಾಣನ ಕಮ್ಮಿ ಮಾಡಿ ಲೋ ಡೆನ್ಸಿಟಿ ಲಿಪಿಡ್ ಪ್ರಮಾಣ ಹೆಚ್ಚಾದಾಗ ನಮ್ಮ ಆ, ದೇಹದಲ್ಲಿ ಹರಿಯುವಂಥ ರಕ್ತ ಅದು ಹೆಪ್ಪುಗಟ್ಟುವಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇದು ಥಿಕ್ನೆಸ್ ಕಳ್ ಹಾಗೂ heart related lot of issues, arrest ಆಗಿರ್ಬೋದು, ಕಾರ್ಡಿಯಾಕ್ ಅರೆಸ್ಟ್, ಹಾರ್ಟ್ ಅಟ್ಯಾಕ್ಸ್ ಆಗಿರ್ಬೋದು, ಇಲ್ಲ ಸ್ಟ್ರೋಕ್ ಆಗಿರ್ಬೋದು, ಆ, ಈ ಥರದ್ದೆಲ್ಲ ನಮ್ಮ ದೇಹದ ಮೇಲೆ ಪರಿಣಾಮ ಬೀರ್ತಾ ಹೋಗುತ್ತೆ.
ಕರಿದ ಪದಾರ್ಥಗಳನ್ನ ತಿನ್ನೋಕು ಮುನ್ನ ಹುಷಾರಾಗಿರಿ. Vinay Kumar Kashappanavar, T V nine Bengaluru.